IPL ಶುರು ಆದರೆ ಸಾಕು, ತುಂಬ ಜನರದ್ದು ಒಂದೇ ವಾದ, ನಾವು RCBಗೆ ಯಾಕೆ ಸಪೋರ್ಟ್ ಮಾಡಬೇಕು, ಕರ್ನಾಟಕದವರು RCBಗೆ ಯಾಕೆ ಸಪೋರ್ಟ್ ಮಾಡಬೇಕು, ಅಲ್ಲೇನು ಕನ್ನಡಿಗರಿದ್ದಾರಾ, ಅಥವಾ ವಿರಾಟ್ ಕೊಹ್ಲಿಗೆ ಕನ್ನಡ ಬರುತ್ತಾ, virat kohli ಕನ್ನಡದವನ, ಕರ್ನಾಟಕದವರು ಬರೀ ಬೆಂಗಳೂರು ಅನ್ನೋ ಒಂದು ಹೆಸರಿದೆ ಅನ್ನೋ ಕಾರಣಕ್ಕೆ ಆ ತಂಡಕ್ಕೆ ಯಾಕೆ ಬೆಂಬಲ ನೀಡಬೇಕು, ನಮಗಿಷ್ಟ ಬಂದ ತಂಡಗಳಿಗೆ ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾರೆ. ಇತ್ತೀಚೆಗೆ RCB ಮತ್ತು ಪಂಜಾಬ್ ತಂಡದ ನಡುವಿನ ಫೈನಲ್ ಪಂದ್ಯ ಆಗೋ ದಿನವೂ ಸಮೇತ BJP ನಾಯಕರಾದಂಥ CT Ravi ಅವರು ಒಂದು ಮಾತು ಹೇಳಿದ್ರು, IPL ಅನ್ನೋದು ದುಡ್ಡು ಮಾಡೋ ದಂಧೆ, ಅದಕ್ಕೆ ನಾನು ಒಳ್ಳೇದಾಗಲಿ ಅಂತ ಆಶಿಸೋದಿಲ್ಲ, ಗೆಲ್ಲಲಿ ಅಂತಲೂ ನಾನೇನು ಇಷ್ಟಪಡೋದಿಲ್ಲ, ಹಂಗೆ ಹಿಂಗೆ ಅಂತ ನೆಗೆಟಿವ್ ಮಾತಾಡಿದ್ರು. ಅದೇ ನಮ್ಮ ರಾಜ್ಯದ ತಂಡ ಅಲ್ಲ, ಅದರಿಂದ ನಮಗೆ ಯಾವುದೇ ಲಾಭ ಇಲ್ಲ ಅಂತ ಅನ್ನೋ ಒಂದು ಮಾತನ್ನು ಹೇಳಿದರು. ನಿಜ, RCBನಲ್ಲಿ ಕನ್ನಡಿಗರಿಲ್ಲ, ಇದ್ದವ್ರನ್ನೂ ಸಮೇತ ಮನೋಜ್ ಭಾಂಡಗೆ ಆಗ್ಬೋದು, ಇನ್ಯಾರೇ ಆಗ್ಬೋದು, ಎಲ್ಲರನ್ನೂ ಬೆಂಚ್ ಮಾಡಿದ್ದಾರೆ. ಉಳಿದು ಇರೋರಂಥ ಎಲ್ಲರೂ ಹೊರಗಿನವರೇ ಇದ್ದಾರೆ, ಅವರೆಲ್ಲ ಪ್ಲೇಯಿಂಗ್ 11ರಲ್ಲಿ ಆಟ ಆಡಿದ್ದಾರೆ. ಸೊ ಇದು ಒಪ್ಕೊಳ್ಳೋಂಥ ಮಾತೇನೆ. ಆದರೆ ಇಲ್ಲಿ ಒಂದು ವಿಚಾರನ ಈ ಪ್ರಶ್ನೆ ಮಾಡೋ ಅಂಥವ್ರು ಮರ್ತಿದ್ದಾರೆ. ಈ ತಂಡದಲ್ಲಿ ಒಬ್ಬ virat kohli ಅನ್ನೋ ಒಬ್ಬ ದೈತ್ಯ ಕ್ರಿಕೆಟ್ ಆಟಗಾರ ಇದ್ದಾನೆ ಅನ್ನೋದನ್ನ ತುಂಬ ಜನ ಮರೆತುಬಿಟ್ಟಿದ್ದಾರೆ. virat kohli ಆಗ್ಬೋದು, MS Dhoni ಆಗ್ಬೋದು, ಸಚಿನ್ ತೆಂಡೂಲ್ಕರ್ ಆಗ್ಬೋದು, ಅವರೆಲ್ಲ ಜಾತಿಗೆ ಮೀರಿದವರು, ಧರ್ಮಕ್ಕೆ ಮೀರಿದವರು, ಭಾಷೆಗೆ ಮೀರಿದವರು, ದೇಶಕ್ಕೂ ಮೀರಿದವರು ಅನ್ನೋದು ತುಂಬ ಜನರಿಗೆ ಗೊತ್ತಿಲ್ಲ. ಅವರೆಲ್ಲ ಸೂಪರ್ ಸ್ಟಾರ್ಗಳು, ಅವರೆಲ್ಲ ತುಂಬ ಜನ ಅಭಿಮಾನಿಗಳನ್ನ ಹೊಂದಿರುವಂಥವ್ರು. ಅವ್ರ virat kohliಗೆ ಪಾಕಿಸ್ತಾನದಲ್ಲೂ ಸಮೇತ ತುಂಬ ಜನ ಅಭಿಮಾನಿಗಳಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿನ ಕ್ರಿಕೆಟರ್ಗಳೇ ಹೇಳೋ ಪ್ರಕಾರ virat kohli ಏನಾದರೂ ರಾವಲ್ಪಿಂಡಿನಲ್ಲಿ ಆಟ ಆಡೋದಕ್ಕೆ ಬಂದರೆ ಪ್ರತಿಯೊಬ್ಬರು ಜೆರ್ಸಿ ಮೇಲೂ ವಿರಾಟ್ ಅನ್ನೋ ಹೆಸರಿರುತ್ತೆ ಅಂತ ಹೇಳ್ತಾರೆ. ಆ ರೀತಿ ಅಭಿಮಾನಿಗಳನ್ನ ಸಂಪಾದನೆ ಮಾಡಿರುವಂಥವ್ರು. ಕ್ರಿಕೆಟ್ ಆಸ್ಟ್ರೇಲಿಯಾ ಹಾಗೂ ಕ್ರಿಕೆಟ್ ಇಂಗ್ಲೆಂಡಲ್ಲೂ ಸಮೇತ virat kohli test ಆಡೋದಕ್ಕೆ ಬರ್ತಾ ಇದ್ದಾನೆ ಅಂದರೆ virat kohli ಫೋಟೋನ ಪಬ್ಲಿಸಿಟಿಗೋಸ್ಕರ ಉಪಯೋಗಿಸ್ಕೊತಾರೆ, ಆಟನ ಪ್ರಮೋಟ್ ಮಾಡೋದಕ್ಕೋಸ್ಕರ. ಇಂಗ್ಲೆಂಡಲ್ಲಿ ಆಗ್ಬೋದು, ಅವ್ರ ಪ್ಲೇಯರ್ಗಳ ಹೆಸರನ್ನೇ ಉಪಯೋಗಿಸ್ಕೊಳ್ಳಲ್ಲ, virat kohli ಹೆಸರನ್ನ ಉಪಯೋಗಿಸ್ಕೊಂತಾರೆ. ಅಂಥ ಒಂದು ದೊಡ್ಡ ಬ್ರ್ಯಾಂಡ್ virat kohli. ಕೆಲವೊಬ್ಬೊಬ್ಬರಿಗೆ ಗಡಿ ಇರಲ್ಲ, ಭಾಷೆ ಗಡಿ, ರಾಜ್ಯದ ಗಡಿ, ದೇಶದ ಗಡಿ, ಧರ್ಮದ ಗಡಿ ಯಾವುದೂ ಇರಲ್ಲ. ಅದನ್ನು ಮೀರಿ ಒಬ್ಬ ವ್ಯಕ್ತಿನ ಇಷ್ಟಪಡ್ತಾ ಇರ್ತಾರೆ. ಅಂಥವರಲ್ಲಿ virat kohli ಆಗ್ಬೋದು, MS Dhoni ಆಗ್ಬೋದು, ಸಚಿನ್ ತೆಂಡೂಲ್ಕರ್ ಆಗ್ಬೋದು, ಈ ಥರ ಒಂದು ಲಿಸ್ಟಲ್ಲಿ ಬಂದು ಸೇರ್ಕೊತಾರೆ. ತುಂಬ ಜನ ನಾರ್ತ್ ಇಂಡಿಯನ್ಸು ಪ್ರಶ್ನೆ ಮಾಡೋದನ್ನು ನೋಡಿದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀನಿ. ಕನ್ನಡದ ಜನ ಯಾವಾಗಲೂ ಕನ್ನಡ ಕನ್ನಡ ಅಂತಾರೆ, virat kohli ಕನ್ನಡನೇ ಬರಲ್ಲ, ಅವ್ನ್ಯಾಕೆ ಅವ್ರ ಟೀಮಲ್ಲಿ ಆಡಿಸ್ತಾರೆ ಅನ್ನೋ ಪ್ರಶ್ನೆ ಕೇಳಿ ನೀವು ಅಂತ ಏನೋ ನಮ್ಮನ್ನು ಟ್ರಿಗರ್ ಮಾಡೋ ಥರ ಪ್ರಶ್ನೆ ಕೇಳ್ತಾ ಇರ್ತಾರೆ. ಸೊ ಈ ಥರದ ನಾರ್ತ್ ಇಂಡಿಯನ್ಸ್ಗೆ ಒಂದು ಉತ್ತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಯಾರಿಗೆ ಕನ್ನಡ ಕಲೀರಿ ಅಂತ ಹೇಳ್ತಾ ಇದ್ದೀವಿ ಅಂದರೆ, ಪ್ರತಿದಿನ ಎದ್ದು ಸಾಮಾನ್ಯ ಕನ್ನಡಿಗರ ಜೊತೆ ನೀವೇನು ಮಾತಾಡ್ತೀರಾ, ಒಡನಾಟ ಇಟ್ಕೊಂಡಿದ್ದೀರಾ ಅಂಥವ್ರಿಗೆ ಹೇಳ್ತಾ ಇದ್ದೀವಿ. ನೀವು ಇಲ್ಲಿ ಬಂದು ಸೆಟ್ಲ್ ಆಗಿದ್ರೆ ಹತ್ತಾರು ವರ್ಷ ಆಗಿದೆ, 10, 15, 20 ವರ್ಷ ಆಗಿದೆ, ನೀವು ಕನ್ನಡ ಕಲಿತಾ ಇಲ್ಲ ಅಂತ ನೀವಿಲ್ಲೇ ಜೀವನ ಕಟ್ಕೊಂಡು ಇಲ್ಲೇ ವಾಸ ಮಾಡ್ತಾ ಇದ್ದೀರಲ್ಲ, ನಿಮಗೆ ಕನ್ನಡ ಕಲೀರಿ ಅಂತ ಹೇಳ್ತಾ ಇರೋದು. ಯಾವಾಗಲೂ ಒಂದ್ಸಲ ಬಂದು ಗೆಸ್ಟ್ ಥರ ಬಂದು ಹೋಗುವಂಥವ್ರಿಗೆ ನಾವು ಹೇಳ್ತಾ ಇಲ್ಲ. virat kohli ಸಾಮಾನ್ಯ ವ್ಯಕ್ತಿ ಅಲ್ಲ, ಅವರು ಸೆಲೆಬ್ರಿಟಿ, ಅವರು ಸೆಲೆಬ್ರಿಟಿ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಹೋಗ್ಬಿಟ್ಟು ಕನ್ನಡ ಕಲೀರಿ ಅಂತ ಹೇಳೋದಕ್ಕಾಗಲ್ಲ. ಯಾಕೆಂದರೆ ಅವರು ತಮ್ಮ ಸುತ್ತಮುತ್ತ ಅವ್ರದ್ದೇ ಜನ, ಇಂಗ್ಲೀಷಿನ ಜನ ಇಟ್ಕೊಂಡಿರ್ತಾರೆ. ಇನ್ಫ್ಯಾಕ್ಟ್ ಅವ್ರು ಹಿಂದಿಲೂ ಮಾತಾಡಲ್ಲ ಸುತ್ತ ಇರೋರ ಜೊತೆ, ಅವ್ರು ಇಂಗ್ಲೀಷಲ್ಲಿ ಮಾತಾಡ್ತಾರೆ. ನೀವು ಕೇಳಬೇಕು, ನೀವು ಹಿಂದಿ ಮಾತಾಡೋ ಇಂಡಿಯಾದಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು ನಾರ್ತ್ ಇಂಡಿಯನ್ಸು. ಸೊ ಅವ್ರನ್ನೆಲ್ಲ ಕಲೀರಿ ಅಂತ ಹೇಳೋಕ್ಕಾಗಲ್ಲ. ನಾವು ಕಲೀರಿ ಅಂತ ಹೇಳ್ತಾ ಇರೋದು, ನೀವು 10, 15, 20 ವರ್ಷದಿಂದ ಸೆಟಲ್ ಆಗಿದ್ದೀರಲ್ಲ ಬೆಂಗಳೂರಲ್ಲಿ, ಅಂಥವ್ರಿಗೆ ಕನ್ನಡ ಕಲೀರಿ ಅಂತ ಹೇಳ್ತಾ ಇರೋದು. ಇದು ಒಂದು ಚಿಕ್ಕ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ನೀವು ನಾರ್ತ್ ಇಂಡಿಯನ್ಸ್ ಯಾವ ಎಷ್ಟಾದರೂ ನೀವು ಅನ್ಎಜುಕೇಟೆಡ್ಗಳು, ಅದು ಬೇರೆ. KL Rahul ಕನ್ನಡಿಗನೇ ಆಗಿದ್ರು, ಅವ್ರು ಬೆಂಗಳೂರಲ್ಲೇ ಇದ್ರು ಅವರು ತಮ್ಮ ಸುತ್ತಮುತ್ತ ಇರೋರ ಹತ್ರ ಇಂಗ್ಲೀಷಲ್ಲೇ ಮಾತಾಡ್ತಿರ್ತಾರೆ. ಅದರ ಅರ್ಥ ಅವ್ರು ಕನ್ನಡಿಗ ಅಲ್ಲ, ಅವ್ರಿಗೆ ಕನ್ನಡ ಬರಲ್ಲ ಅಂತಲ್ಲ. ಅಂದರೆ ಅವ್ರ ಸುತ್ತಮುತ್ತ ಇರೋವಂಥವ್ರು ಅವ್ರಿಗೆ ಹೊಂದ್ಕೊಂಡಿರೋಂಥವ್ರು ಆಗಿರ್ತಾರೆ, ಅವರು ಸಪೋರ್ಟಿಂಗ್ ಸ್ಟಾಫ್ ಆಗಿರ್ತಾರೆ, ಅವ್ರು ಇಂಗ್ಲೀಷಲ್ಲೇ ಮಾತಾಡಬೇಕಾಗಿರುತ್ತೆ ಹೊರಗಡೆಯಿಂದ ಬಂದಂಥವ್ರಿಗೆ. ಸೊ ಅವ್ರ ಜೊತೆ ನೀವು ಕನ್ನಡ ಮಾತಾಡಿ ಅಂತ ಹೇಳೋದಕ್ಕೆ ಹೋಗೋಕ್ಕಾಗಲ್ಲ. ಫಸ್ಟ್ ನೀವು ಇಲ್ಲಿ ಅನ್ನ ತಿಂತವ್ರು, ಬೆಂಗಳೂರಿಂದ ಅನ್ನ ತಿಂತಾ ಇರೋಂಥವ್ರು ಕನ್ನಡ ಕಲ್ತ್ಕೊಳ್ಳಿ ಫಸ್ಟು, ಆಮೇಲೆ virat kohli ಕಲ್ಸೋದಕ್ಕೆ ಹೋಗಿ. ಅರ್ಥ ಆಯ್ತಾ? ಅವರು ಸೂಪರ್ ಸ್ಟಾರ್ಗಳು. ಇವು ಈ ಸಿ.ಟಿ. ರವಿ ಅವ್ರ ವಿಚಾರಕ್ಕೆ ಬರೋಣ. virat kohli ಕನ್ನಡದವನಲ್ಲ, ಅವ್ನು ಯಾಕೆ ಬೆಂಗಳೂರಿಗೆ ಆಡಬೇಕು, ಹಂಗೆ ಹಿಂಗೆ ಅಂತ ನೆಗೆಟಿವ್ ಮಾತಾಡೋ ನೀವು, ನರೇಂದ್ರ ಮೋದಿ ಕನ್ನಡದವರಾಗಿದ್ರೆ ಅಲ್ಲ ತಾನೆ, ಅವರೂ ಕರ್ನಾಟಕಕ್ಕೆ ಯಾಕೆ ಬರ್ತೀರಾ ಅಂತ ಕೇಳ್ಬೋದು ನಾವು. ನೀವು ಕೇಳ್ಬೋದು, ಅದೆಂಗುರು ನರೇಂದ್ರ ಮೋದಿ ದೇಶದ ಪ್ರಧಾನಿ, ಸಾಂವಿಧಾನಿಕವಾಗಿ ಆಯ್ಕೆ ಆಗಿರುವಂಥ ಹುದ್ದೆಲಿ ಕೂತಿರುವಂಥ ಮನುಷ್ಯ, ಅವರನ್ನ ಪ್ರಶ್ನೆ ಮಾಡಬೇಡ ಅಂತ. ಹೌದು, ಅವರು ಸಾಂವಿಧಾನಿಕವಾಗಿ ಆಯ್ಕೆ ಆಗಿರುವಂಥ ಮನುಷ್ಯ. ಆದರೆ virat kohli ಏನು ಕಡಿಮೆ ಅಲ್ಲ. ಅವರ ಸ್ವಂತ ಪರಿಶ್ರಮದಿಂದ ಮೇಲ್ ಬಂದಂಥವ್ರು, ಅನಭಿಷಕ್ತ ದೊರೆ ಅಂತಾರಲ್ಲ, ಕ್ರಿಕೆಟ್ ಲೋಕದ ಅನಭಿಷಕ್ತ ದೊರೆ ಅಂತಾರಲ್ಲ, ಆ ಥರ ಇರೋವಂಥವ್ರು. ಅಂಥವ್ರಿಗೆ ನಾನು ಆವಾಗಲೇ ಹೇಳ್ದಂಗೆ ಯಾವುದೇ ಬಾರ್ಡ್ರ್ಗಳಿಲ್ಲ. ಕ್ರಿಕೆಟರ್ಗಳು ಹೇಳಿದ್ನಲ್ಲ, ಧೋನಿ, ಸಚಿನ್, ವಿರಾಟ್, ಈ ಥರದವ್ರಿಗೆ ಯಾವುದೇ ಬಾರ್ಡ್ರ್ಗಳಿಲ್ಲ. ಅವ್ರು ಬಂದು ನಮ್ಮ ಬೆಂಗಳೂರಿಗೆ ಆಡ್ತಾ ಇದ್ದಾರೆ ಅಂದರೆ ಅದೇ ಗ್ರೇಟ್ನೆಸ್. ಇವಾಗ ನಾರ್ತ್ ಇಂಡಿಯನ್ಸ್ ಅವ್ರಿಗೆ ಒಂದು ಪ್ರಶ್ನೆ ಮಾಡ್ತೀನಿ, virat kohliಗೆ ಕನ್ನಡ ಬರಲ್ಲ, ನೀವು ಬೆಂಗಳೂರು ಟೀಮಲ್ಲಿ ಯಾಕೆ ಆಡಿಸ್ತೀರ ಅಂತ ಕೊಂಕು ಅದ ಎತ್ತಿರಲ್ಲ ನೀವು. ಈ ಕ್ರಿಸ್ಟಿಯಾನೋ ರೊನಾಲ್ಡೋ ಅಥವಾ ಲಿಯೋನಲ್ ಮೆಸ್ಸಿ ಭಾರತ ತಂಡಕ್ಕೆ, ಫುಟ್ಬಾಲ್ ತಂಡಕ್ಕೆ ಆಡ್ತೀನಿ ಅಂತ ಅವ್ರು ಏನಾದರೂ ಬಂದರೆ ನೀವು ಅವರಿಗೆ ಆಡಿ ಅಂತ ಕರಿತೀರೋ ಇಲ್ವಾ ಹಿಂದಿ ಕಲ್ತ್ಕೊಂಬನ್ನಿ ಅಂತ ಕಳಿಸ್ತೀರಾ? ಇಲ್ಲ ತಾನೇ. ಭಾಷೆ ಮುಖ್ಯ ಅಲ್ಲ, ಬಾ ಆಯಿತು ಆಡು, ನಮ್ಮ ದೇಶದ ನಮಗೆ ಹೆಮ್ಮೆ ಅಂತ ಗ್ರೇಟ್ ಪ್ಲೇಯರ್ಸು ನಮ್ಮ ತಂಡಕ್ಕೆ ಆಡಿದ್ರೆ ನಮಗೆ ಹೆಮ್ಮೆ ಅಲ್ವಾ, ಅವ್ರು ಬಂದು ಆಡಲಿ ಅಂತ ಹೇಳ್ತೀರಿ. ಅದೇ ಥರ virat kohli ಅಂತ ಒಬ್ಬ ಕ್ರಿಕೆಟ್ ದೈತ್ಯ ನಮ್ಮ ಬೆಂಗಳೂರು ಅನ್ನೋ ಹೆಸರಿರೋ ಒಂದು ತಂಡಕ್ಕೆ ಆಡ್ತಾನೆ ಅಂದರೆ ಅದು ನಮ್ಮ ಹೆಮ್ಮೆ. ಅರ್ಥ ಆಯ್ತಾ? ಸೊ ಇದೊಂದು ಚಿಕ್ಕ ಲಾಜಿಕ್ಕು ನಾರ್ತ್ ಇಂಡಿಯನ್ಸಿಗೆ ಅರ್ಥ ಆಗಲ್ಲ. ತಮಿಳ್ನಾಡವರು ಭಾಷಾಭಿಮಾನ ಅಂತ ಬಂದಾಗ ಕನ್ನಡಿಗರಿಗಿಂತ ಹೆಚ್ಚು, ನಮಗಿಂತ ಜಾಸ್ತಿ ಅವರು ಅವ್ರ ಭಾಷಾ ಅಸ್ಮಿತನ ಇಷ್ಟಪಡ್ತಾರೆ. ಅಂಥ ರಾಜ್ಯದಲ್ಲಿ MS Dhoni ಅಂತ ಒಬ್ಬ ಜಾರ್ಖಂಡ್ ರಾಂಚಿಯಿಂದ ಬಂದಂಥ ವ್ಯಕ್ತಿನ ನಂಬರ್ 1 ಐಡಲ್ ಆಗಿ ತಗೊಂಡಿದ್ದಾರೆ. ಅಂದರೆ ಅವರು ಇಷ್ಟೊಂದು ಸ್ಪೋರ್ಟಿಂಗ್ ಐಡಲ್ ಆಗಿ ತೊಗೊಂಡಿರೋದು ಬೇರೆ ಯಾರನ್ನೂ ತೊಗೊಂಡಿಲ್ಲ. ತಮಿಳ್ನಾಡವರು ಭಾಷಾ ಪ್ರೇಮಕ್ಕೆ ಹೆಸರುವಾಸಿಯಾದಂಥವ್ರು ಒಬ್ಬ ರಾಂಚಿಯಿಂದ, ಉತ್ತರ ಭಾರತದಿಂದ ಬಂದಂಥ ಒಬ್ಬ ವ್ಯಕ್ತಿನ ಅಲ್ಲಿ ರೋಲ್ ಮಾಡೆಲ್ ಆಗಿ ತೊಗೊಂಡಿದ್ದಾರೆ. ಅದರ ಅರ್ಥ ಅವರೆಲ್ಲ ಭಾಷೆಗೂ ಮೀರಿದವರು. MS Dhoni ಅಂತ ತಮಿಳ್ ಮಾತಾಡ್ತಾರಾ? ಇಲ್ಲ. ತುಂಬ ಜನ ಹೇಳ್ತಾರೆ IPL ಅನ್ನೊಂದು ದುಡ್ಡಿನ ಹೊಳೆ, ಇದು ದುಡ್ಡು ಮಾಡೋ ಒಂದು ದಂಧೆ, ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬಿಟ್ಟು. ಅಫ್ಕೋರ್ಸ್ ಅವ್ರಿಗೆ ದುಡ್ಡು, ನಮಗೆ ಎಂಟರ್ಟೈನ್ಮೆಂಟು, IPL ನಿಜ. ಹಾಗಿದ್ರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಏನು? ಅದೇನು ಚಾರಿಟಿ ಮಾಡ್ತಾ ಇದೆಯಾ? ಸರ್ಕಾರಕ್ಕೆ ಏನಾದರೂ ಟ್ಯಾಕ್ಸ್ ಕಟ್ತಾ ಇದೆಯಾ? ಇಂಡಿಯನ್ ಕ್ರಿಕೆಟ್ BCCI ಒಂದೇ ಒಂದು ನಯಾ ಪೈಸೆ ಟ್ಯಾಕ್ಸ್ ಕಟ್ತಾ ಇಲ್ಲ. ಇದೆಲ್ಲ ಇತಿಹಾಸ ತಿಳ್ಕೊಂಬನ್ನಿ. ನೀವು ಯಾವುದೇ ಒಂದು ಕ್ರಿಕೆಟ್ಗೆ ಹೋಗಲಿ, ಡ್ರೀಮ್ 11 ಆಟ ಆಡಿ, ಇಲ್ಲ ಪಾನ್ ಮಸಾಲ ತಿನ್ನಿ, ಈ ಥರದ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ ಇಂಟರ್ನ್ಯಾಷನಲ್ ಕ್ರಿಕೆಟ್ ಅವ್ರು ಯಾಕೆ? BCCI ಅವರೇ. ಇವಾಗ ಯಾವುದೇ ಸ್ಟೇಡಿಯಮ್ಗಳಿಗೆ ಹೋಗಲಿ, ಅಲ್ಲಿ ಪಾನ್ ಮಸಾಲ ಆ್ಯಡು, ಅಲ್ಲಿ ಡ್ರೀಮ್ 11 ಆ್ಯಡು, ಬರೀ ಆನ್ಲೈನ್ ಗ್ಯಾಂಬ್ಲಿಂಗು, ತಿನ್ನಬಾರ್ದು ತಿನ್ನಿ ಅಂತ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಇವರು ಬೇಡದೇ ಇರೋದನ್ನು ಪ್ರಮೋಟ್ ಮಾಡ್ತಿದ್ದಾರೆ. ಅದು ದುಡ್ಡು ಮಾಡೋ ದಂಧೆನೇ ಅಲ್ವಾ? ಇಂಟರ್ನ್ಯಾಷನಲ್ ಕ್ರಿಕೆಟು ದುಡ್ಡು ಮಾಡೋ ದಂಧೆನೇ ಅಲ್ವಾ? ಮೊನ್ನೆ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ನೋಡ್ತಾ ಇದ್ದೆ, South Africa versus Australia, pure class game. ನನ್ನ ದೇಶನ ಬಿಟ್ಕೊಡ್ತೀನಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಪ್ಯೂರ್ ಒಂದೇ ಒಂದು ಪಾನ್ ಮಸಾಲ ಆ್ಯಡ್ ಇಲ್ಲ, ಗ್ಯಾಂಬ್ಲಿಂಗ್ ಪ್ರಮೋಷನ್ ಇಲ್ಲ, ಪ್ಯೂರ್ ಕ್ರಿಕೆಟ್. ತುಂಬ ಖುಷಿ ಆಯಿತು ನನಗೆ. ಮಾರ್ಕ್ರಮ್ ಬ್ಯಾಟಿಂಗ್ ಆಗ್ಬೋದು, ತೆಂಬ ಬೌಮ ಬ್ಯಾಟಿಂಗ್ ಆಗ್ಬೋದು, ಸ್ಟಾರ್ಕ್ ಹೇಜಲ್ವುಡ್ ಬೌಲಿಂಗ್ ಆಗ್ಬೋದು, ಸಖತ್ತಾಗಿತ್ತು ಗೇಮ್ ಮಾತ್ರ. ಏನೇ ಅವ್ರ ಜೆರ್ಸಿ ಮೇಲ್ಗಡೆ ಯಾವುದೇ ಗ್ಯಾಂಬ್ಲಿಂಗು ಅಥವಾ ಪಾನ್ ಮಸಾಲ ಆ್ಯಡ್ಗಳಿಲ್ಲ. ಸ್ಟೇಡಿಯಂ ತುಂಬ ತುಂಬ ಕ್ಲೀನಾಗಿದೆ, ನೋಡೋಕ್ಕೆ ಟೆಸ್ಟ್ ಕ್ಲಾಸಿಯಾಗಿತ್ತು. ನೀವು ಯಾವುದೇ ಇಂಡಿಯನ್ ಸ್ಟೇಡಿಯಮ್ಗಳಿಗೆ ನೋಡಿ, ಅಲ್ಲಿ ಪಾನ್ ಮಸಾಲ ಇಲ್ಲ ಡ್ರೀಮ್ 11 ಪ್ರತಿಯೊಬ್ಬರು ಬಂದು ಇದನ್ನೇ ಮಾಡ್ತಾರೆ. ಇಲೈಚಿ, ಕೇಸರಿ, ಬಾದಾಮಿ ಏನೋ ಒಂದು ಇದನ್ನೇ ಮಾಡ್ತಾಯಿದ್ದಾರೆ. ಹಾಗಿದ್ರೆ ಇಂಟರ್ನ್ಯಾಷನಲ್ ಕ್ರಿಕೆಟೇನು ದುಡ್ಡು ಮಾಡೋದಂದೇ ಅಲ್ವಾ? ಈ ಕ್ರಿಕೆಟ್ ಆಟಗಾರರನ್ನೆಲ್ಲ ಯಾಕೆ ಗುರು ಅಷ್ಟೊಂದು ಇಷ್ಟಪಡಬೇಕು? ಅವ್ರು ದುಡ್ಡು ಮಾಡ್ಕೊತಾರೆ, ಅವ್ರು ಹೋಗ್ತಾರೆ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತೀರಾ. ಹೌದು, ನಿಜವಾಗ್ಲೂ ಅವ್ರು ದುಡಿತಾರೆ, ಅವ್ರು ಕಷ್ಟಪಡ್ತಾರೆ, ಅವ್ರು ಮಾಡ್ತಾರೆ. ಎಷ್ಟು ಜನರಿಗೆ ರೋಲ್ ಮಾಡಲಾಗಿಲ್ಲ ಅವರು. ಒಬ್ಬ virat kohli ಹುಟ್ಟಿದಾನೆ, ಇನ್ನೊಬ್ಬ virat kohli ಹುಟ್ಟು ಬರೋದಕ್ಕೆ ಸಾಧ್ಯನಾ? ಒಬ್ಬ MS Dhoni ಹುಟ್ಟಿದಾನೆ, ಇನ್ನೊಬ್ಬ MS Dhoni ಹುಟ್ಟೋದಕ್ಕೆ ಸಾಧ್ಯನಾ? ಅವ್ರು ಏನಕ್ಕೆ ನಮಗೆ ಇನ್ಸ್ಪೈರ್ ಆಗ್ತಾರೆ ಅಂದರೆ ಅವ್ರ ಫಿಟ್ನೆಸ್ಗಾಗ್ಬೋದು, ಅವ್ರ ಕಮಿಟ್ಮೆಂಟ್ಗಳಿಗಾಗ್ಬೋದು, ಅದಕ್ಕೋಸ್ಕರ ನಮಗೆ ಇನ್ಸ್ಪೈರ್ ಆಗ್ತಾರೆ. ಇತ್ತೀಚೆಗೆ CT Ravi ಹೇಳಿದ್ದೊಂದು ಮಾತು, ಅದು ದುಡ್ಡು ಮಾಡೋದಂದೆ ಹಾಗೆ ಹಿಂಗೆ ಅಂತ ಹೇಳ್ತಿರಲ್ಲ, ನೀವು ಮಾಡ್ತಾ ಇರೋದೇನು? ನೀವೇನಾದರೂ ಸಮಾಜ ಸೇವೆ ಮಾಡ್ತಾಯಿದ್ದೀರಾ? ನಾನು ಮತ್ತೆ ತಿರ್ಗಾ ಯಾವುದೇ ಪೊಲಿಟಿಕಲ್ ಪಾರ್ಟಿನಲ್ಲಿ ಎಳೆಯೋದಕ್ಕೆ ಇಷ್ಟಪಡಲ್ಲ. ನಾನು ನಿಜವಾಗ್ಲೂ ಕಾಂಗ್ರೆಸ್ ಸಪೋರ್ಟರ್ ಅಲ್ಲ. ರಾಜಕಾರಣಿಗಳು ಮಾಡ್ತಾ ಇರೋದೇನು? ಅವ್ರು ಮಾಡ್ತಾ ಇರೋದು ಅದೇ ತಾನೇ. ಅಟ್ಲೀಸ್ಟು ಈ ಕ್ರಿಕೆಟ್ ಆಡೋದ್ರಿಂದ ಆ ಉದ್ಯೋಗ ಸೃಷ್ಟಿಯಾಗಿದೆ. ಈಗ ಎಷ್ಟೋ ಜನ ದುಡ್ಡು ಮಾಡ್ಕೊತಿದ್ದಾರೆ, ಲೀಗಲ್ ವೇನಲ್ಲಿ ಅವ್ರು ದುಡ್ಡು ಮಾಡ್ಕೊತಾ ಇದ್ದಾರೆ. ರಾಜಕಾರಣಿಗಳ ಥರ ತಲೆ ಹೊಡೆದ್ಬಿಟ್ಟು ಏನು ಮಾಡ್ತಾ ಇಲ್ವಲ್ಲ? ಏನು ಯೋಗ್ಯತೆ ಇಟ್ಕೊಂಡ್ಬಿಟ್ಟು IPL ಬಗ್ಗೆ ಅಥವಾ virat kohli ಬಗ್ಗೆ ಅವ್ರು ನೆಗೆಟಿವ್, ನನಗೆ ಗೊತ್ತಿಲ್ಲ. ಅವರು CT ರವಿಗೆ ಏನಾದರೂ ಪಬ್ಲಿಸಿಟಿ ಬೇಕಿತ್ತು, ನನಗೂ MLA election ಸೋತ್ಬಿಟ್ಟಿದ್ದಾರೆ, ಸ್ವಲ್ಪ ಪಬ್ಲಿಸಿಟಿ ಬೇಕಾಗಿತ್ತು, ಆ ಥರ ಮಾತಾಡಿದ್ದಾರೆ. ಇಲ್ಲಿ ಬೇರೆ BJP ಅಭಿಮಾನಿಗಳು ಅಫೆಂಡ್ ಆಗೋ ಅವಶ್ಯಕತೆ ಇಲ್ಲ. ನಾನು ಅವ್ರ ವೈಯಕ್ತಿಕವಾಗಿ ಅವರೊಬ್ಬರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನರೇಂದ್ರ ಮೋದಿಯವರು 2023ರಲ್ಲಿ ವರ್ಲ್ಡ್ ಕಪ್ ಸೋತಾಗ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಸಮಾಧಾನ ಮಾಡಿದ್ದು ಎಲ್ಲ ನಾವು ನೋಡಿದ್ವಿ. ಗೆದ್ದಾಗ ಟೀಮ್ನ ಕರೆಸ್ಬಿಟ್ಟು ಇದು ಮಾಡಿದ್ದು, ಪ್ರಶಂಸೆ ಕೊಟ್ಟಿದ್ದು ಎಲ್ಲ ತುಂಬ ಖುಷಿಯಾಗುತ್ತೆ. ಪ್ರತಾಪ್ ಸಿಂಹ ಆಗ್ಬೋದು, ತೇಜಸ್ವಿ ಸೂರ್ಯ ಆಗ್ಬೋದು, ಅದು ಅವರೆಲ್ಲ ಖುಷಿಪಟ್ಟರು RCB ಗೆದ್ದಿದೆ ಅಂತ ಹೇಳ್ಬಿಟ್ಟು. ಪರ್ಟಿಕ್ಯುಲರ್ CT Ravi ಬಗ್ಗೆ ಮಾತ್ರ ನಾನು ಮಾತಾಡ್ತಾ ಇದ್ದೀನಿ, ಯಾಕೆಂದರೆ ನೆಗೆಟಿವ್ ಮಾತಾಡ್ತಾ ಇದ್ದೀರಲ್ಲ ಅದಕ್ಕೋಸ್ಕರ. virat kohli kannada ಬರಲ್ಲ ಅನ್ನೋ ಚಿಂತೆ ಎಲ್ಲ ಬೇಡ ನಿಮಗೆ. ಅವರು ಸೂಪರ್ ಸ್ಟಾರ್. ಅವರು, ನಾನು ಅವಾಗಲೇ ಹೇಳ್ದಂಗೆ ಅವ್ರು ಎಲ್ಲದಕ್ಕೂ ಮೀರಿದವರು. ಭಾಷೆ, ಗಡಿ, ದೇಶ, ಧರ್ಮ, ಜಾತಿ ಇದೆಲ್ಲದಕ್ಕೂ ಮೀರಿದಂಥವ್ರು. ಅಂಥವ್ರು ಮತ್ತೆ ಹುಟ್ಟಿ ಬರಲ್ಲ. ನಾನು ಹೇಳ್ದಂಗೆ ಪಾಕಿಸ್ತಾನ, ಆಸ್ಟ್ರೇಲಿಯಾ, ಇಂಗ್ಲೆಂಡ್ಗಳಲ್ಲೂ ಅಂಥವ್ರು ಬೇಕಾದಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅವ್ರಿಗೆ. 36ನೇ ವಯಸ್ಸಿಗೆ ಅವರು ರಿಟೈರ್ಮೆಂಟ್ ತೊಗೊಂಡ್ರು. ಟೆಸ್ಟ್ ತುಂಬ ನೋವಾಯಿತು, ಎಲ್ಲ ಗೌತಮ್ ಗಂಭೀರ್ ಥರದಂಥವ್ರು ಕೈವಾಡದಿಂದ ಅನ್ಯಾಯ ಆಗ್ಬಿಟ್ಟಿದೆ virat kohliಗೆ, ಅಂಥವ್ರು ಮತ್ತೆ ಹುಟ್ಟಿ ಬರಲ್ಲ. RCB ಗೆದ್ದಾಗ ಕಾಲು ತುಳಿತಕ್ಕೆ 11 ಜನ ತೀರ್ಕೊಂಡ್ರು. ತುಂಬ ಜನ ನನ್ನ ಫ್ರೆಂಡ್ಸೇ ಫೋನ್ ಮಾಡ್ಬಿಟ್ಟು ಅಲ್ಲಿಗೆ ಯಾಕೆ ಹೋಗಬೇಕಾಗಿತ್ತು, ಇಲ್ಲಿಗೆ ಯಾಕೆ ಹೋಗಬೇಕಾಗಿತ್ತು, ಕಾಲು ತುಳಿತ ಉಂಟಾಯಿತು ಅಂತ ಏನೇನೋ ನೆಗೆಟಿವ್ ಮಾತಾಡಿದ್ರು. ಗುರು, ಯಾರೇನು ಸಾಯಬೇಕು ಅಂತ ಹೋಗಿರಲ್ಲ, ಯಾರೇನು ಬೇಕು ಅಂತ ಹೋಗಿರಲ್ಲ, ಅಚಾತುರ್ಯ ಆಗೋಗ್ಬಿಟ್ಟಿದೆ, ಅಚಾತುರ್ಯ ಆಗೋಗ್ಬಿಟ್ಟಿದೆ. ಪ್ಲೈನ್ ಕ್ರ್ಯಾಶ್ ಯಾರಾದರೂ ಬೇಕು ಅಂತ ಮಾಡ್ಸೋಕ್ಕಾಗಲಿಲ್ಲ. ಅಟ್ಯಾಕ್ ಆಯಿತು ಪೆಹಲ್ಗಾಮಲ್ಲಿ, ಬೇಕು ಅಂತ ನಾವು ಸಾಯಬೇಕು ಅಂತ ಯಾರೂ ಹೋಗಿರಲಿಲ್ಲ. ಏನೇನೋ ಆಗ್ತದೆ, ಅವೆಲ್ಲ ಆಗಬೇಕು ಅಂತ ಏನಿಲ್ಲ. ಯಾರು ಸಾಯಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಟೇಡಿಯಂ ಹತ್ರ ಹೋಗಿರಲ್ಲ. ಅಚಾತುರ್ಯ ಆಗೋಗ್ಬಿಟ್ಟಿದೆ. ಹೊರಗಡೆ ಕೂತ್ಕೊಂಡು ಕಮೆಂಟ್ ಮಾಡ್ತಿರಲ್ಲ ಬೇರೆಯವ್ರ ಫ್ಯಾನ್ಗಳು, ನಿಮಗಿಂತ ಜಾಸ್ತಿ ನಮಗೆ ನೋವಿದೆ. ಕಣ್ಣೆದುರುಗಡೆ ನೋಡ್ದಂಥವ್ರು, ನಾನು ಸ್ಟೇಡಿಯಂ ಹತ್ರನೇ ಇದ್ದೆ. 5 ನಿಮಿಷಕ್ಕೊಂದೊಂದು ಆ್ಯಂಬುಲೆನ್ಸ್ಗಳು ಆಚೆ ಹೋಗ್ತಾ ಇದೆ. ಆ್ಯಂಬುಲೆನ್ಸ್ಗಳು ಸಾಕಾಗ್ದೇ ಪೊಲೀಸ್ ವ್ಯಾನ್ಗಳಲ್ಲಿ ಅವ್ರದ್ದು ಶವಗಳನ್ನ ಸಾಗಿಸ್ತಾ ಇದ್ದಾರೆ. ಕಣ್ಣೆದುರಿಗೆ ನೋಡಿದವ್ರು, ನಮ್ಮ ನೋವು ನಮಗೆ ಗೊತ್ತು. ಹೊರಗಡೆ ಕೂತ್ಕೊಂಡು ಕಮೆಂಟ್ ಮಾಡೋಂಥವ್ರಿಗೆಲ್ಲ ಏನೂ ಗೊತ್ತಿರಲ್ಲ. ಇದನ್ನೇ ಇಟ್ಕೊಂಡು ಕೆಲವೊಬ್ಬರು ಟ್ರೋಲ್ ಮಾಡೋದಕ್ಕೆಲ್ಲ ಉಪಯೋಗಿಸ್ತಾ ಇದ್ದೀರಾ. ನಿಮ್ಮ ಟ್ರೋಲ್ಗಳು ದೇವರಾಣೆಗೂ ನಮ್ಮನ್ನೇನು ಅಫೆಂಡ್ ಮಾಡಲ್ಲ. ನಿಮ್ದು ಅದು 11 ಜನರ ಪ್ರಾಣ ಇದೆಯಲ್ಲ, ಅದು ಹೋಗಿದೆ ಅನ್ನೋ ಒಂದು ನೋವಿನ ಮುಂದೆ ನೀವು ನಿಮ್ಮ ಟ್ರೋಲ್ಗಳೆಲ್ಲ ನಮ್ಗೆ ಏನೇನೋ ಮಾಡೋದಕ್ಕಾಗಲ್ಲ. ಸೊ ಆ ಟಾಕ್ಸಿಕ್ ಮೆಂಟಾಲಿಟಿಯಿಂದ ಇದ್ದರೆ ನೀವು ಸ್ವಲ್ಪ ಆಚೆಗೆ ಬಂದುಬಿಡಿ. 18 ವರ್ಷದಿಂದ ಯಾವನ ಕೈಲೂ ಏನೂ ಮಾಡ್ಕೊಳಕ್ಕಾಗದೇ ಇರೋಂಥ ಫ್ಯಾನ್ ಬೇಸು ನೀವು ಏನೋ ನಿನ್ನೆ ಮೊನ್ನೆ ಹುಟ್ಕೊಂಡಂಥವ್ರು ಬಂದ್ಬಿಟ್ಟು ಏನೋ ಟ್ರಾಲ್ ಮಾಡಿದ್ರೆ ನಮಗೇನು ಅಫೆಂಡ್ ಆಗಲ್ಲ. virat kohli kannada ಬರಲ್ಲ, ಇಲ್ಯಾರು ಕನ್ನಡಿಗರಿಲ್ಲ, ಅವನ್ಯಾಕೆ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ನಿಮ್ಮ ಕೆಟ್ಟ ಮೈಂಡ್ಸೆಟ್ಗಳನ್ನ ಬಿಟ್ಬಿಡಿ. virat kohli ಬೆಂಗಳೂರಿಗೆ ಆಡ್ತಾ ಇರೋದು, ಬೆಂಗಳೂರನ್ನೋ ಹೆಸರಿರೋ ತಂಡಕ್ಕೆ ಆಡ್ತಾ ಇರೋದೇ ನಮಗೆ ದೊಡ್ಡ ಹೆಮ್ಮೆ. ನಾನು ಆಗಲೇ ಹೇಳ್ದಂಗೆ ಮೆಸ್ಸಿ, ರೊನಾಲ್ಡೋ ಇಂಡಿಯನ್ ಟೀಮ್ಗೆ ಆಡ್ತೀನಿ ಅಂತಂದರೆ ಬೇಡ ಅಂತೀರಾ? ಇಲ್ಲ ತಾನೇ, ಬನ್ನಿ ಆಡಿ ಅಂತ ಹೇಳ್ತೀರಾ? ಯಾಕೆಂದ್ರೆ ಅವರೆಲ್ಲ ದೊಡ್ಡ ದೊಡ್ಡ ಪ್ಲೇಯರ್ಸ್, ಅವರೆಲ್ಲ ಗಡಿಗಳಿಗೆ ಮೀರಿದಂಥವ್ರು. Virat kohliನೂ ಅದೇ ಕೆಟಗರಿಗೆ ಸೇರ್ಕೊತಾರೆ. ತುಂಬ ಜನ ಕನ್ನಡಿಗರು MS Dhoni ಇದ್ದಾರೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಅಫ್ಕೋರ್ಸ್ ನಾನು ರೆಸ್ಪೆಕ್ಟ್ ಮಾಡ್ತೀನಿ ನಿಮ್ಮನ್ನು, ಯಾಕೆಂದರೆ ನಿಮ್ಮ ಅಭಿಪ್ರಾಯ ವಿರಾಟ್ MS Dhoni ಅವರು ಗಡಿಗೆ ಮೀರಿದಂಥವ್ರು, ನಿಮ್ಮ ಸಪೋರ್ಟ್ ಅವ್ರಿಗೆ MS ಧೋನಿಗೆ ಇರಲಿ, ಸಪೋರ್ಟ್ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ಕೆಲವ್ರ ಥರ ಇಲ್ಲ ಅದು ಚೆನ್ನೈ ಅವರು ಇವರು ಅಂತ ಅದು ಅವ್ರ ಅಭಿಪ್ರಾಯಗಳಷ್ಟೇ. ನಾನು ಅದ್ರ ಬಗ್ಗೆ ಏನು ಮಾತಾಡೋದಕ್ಕೆ ಹೋಗಲ್ಲ. ನಾನು MS Dhoni ಅಭಿಮಾನಿ, is legend. ಅವರು ICC ಟ್ರೋಫಿಗಳನ್ನ ಗೆದ್ಕೊಂಡಂಥ ಒನ್ಸ್ ಇನ್ ಅ ಜನ್ರೇಷನ್ ಪ್ಲೇಯರ್ ಅಂಥವ್ರನ್ನ ಸಪೋರ್ಟ್ ಮಾಡ್ತೀರಾ ಅಂದರೆ ನನ್ನ ರೆಸ್ಪೆಕ್ಟ್ ಇದ್ದೇ ಇದೆ. ನಾನು ಯಾವಾಗೂ ಆ ಥರ ಹೇಳ್ತಾ ಇಲ್ಲ ಸಪೋರ್ಟ್ ಮಾಡಬೇಡಿ ಅಂತ. ಬಟ್ ಇದು ಪ್ರಶ್ನೆ ಎತ್ತಿದ್ರಲ್ಲ, virat kohli kannada ಬರಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾರ್ತ್ ಇಂಡಿಯನ್ಸ್ ಹೇಳ್ತಾರಲ್ಲ, virat kohli kannada ಬರಲ್ಲ, ನೀವು ಅವನಿಗೆ ಕನ್ನಡ ಕಲಿಸಿ ಅಂತ ಹೇಳ್ಬಿಟ್ಟು. ಫಸ್ಟ್ ನೀವುಗಳು ಕಲ್ತ್ಕೊಳ್ಳಿ, ಇಲ್ಲಿ ಬಂದು ಲೋಕಲಲ್ಲಿ ಇದ್ದೀರಾ, ಇಲ್ಲಿ ಅನ್ನ ತಿಂತಾ ಇದ್ದೀರಾ, ನೀವು ಕಲ್ತ್ಕೊಳ್ಳಿ, ಆಮೇಲೆ ಇನ್ನೊಬ್ರಿಗೆ ಹೇಳಕ್ಕೆ ಹೋಗಿ. RCB ಗೆದ್ದಿರೋದು ತುಂಬ ಜನರಿಗೆ ಸಹಿಸೋಕ್ಕಾಗ್ತಿಲ್ಲ, ಅದು ಗೊತ್ತಿರೋ ವಿಚಾರನ. ಯಾವ್ಯಾವ ಥರ ಕೆಟ್ಟದಾಗೆಲ್ಲ ಟ್ರಾಲ್ ಮಾಡ್ತಾಯಿದ್ದೀರಾ ಅದೆಲ್ಲ ನೋಡ್ತಾ ಇದ್ದೀವಿ. 11 ಜನರು ಸಾವು ಆಗೋದಕ್ಕಿಂತ ಮುಂಚೆನೇ ನೀವು ಎಷ್ಟು ಏನೇನೆಲ್ಲ ಟಾಪಿಕ್ಗಳನ್ನ ಹುಡ್ಕೊಂಡಿದ್ರಿ, ಯಾವ್ಯಾವ ವಿಷಯ ಇಟ್ಕೊಂಡು RCBನ ಟ್ರಾಲ್ ಮಾಡ್ಬೋದು. 49 ರನ್ ಆಲ್ ಔಟು, IPL ಗೆದ್ದ ತಕ್ಷಣ ಇದೇ ಸತ್ತೋಗ್ಬಿಡ್ತು, IPL ಮೇಲೆ ಕ್ರೇಜೇ ಸತ್ತೋಗ್ಬಿಡ್ತು. ಆಮೇಲೆ ಏನು RCB ಗೆದ್ದ ಮೇಲಿಂದ ಬರೀ ಕೆಟ್ಟದೇ ಆಗ್ತಾಯಿದೆ ದೇಶಕ್ಕೆ, ಏನು ಒಳ್ಳೇದಾಗ್ತಾ ಇಲ್ಲ ಅನ್ನೋದಾಗ್ಬೋದು. ಎಲ್ಲ ತುಂಬ ಏನೇನೋ ಮಾಡ್ಕೊಂಬಿಟ್ಟಿದ್ರಿ ಟ್ರಾಲ್ಸು. ಅದೆಲ್ಲ ಏನು ಅಫೆಂಡ್ ಮಾಡಲ್ಲ ನಮಗೆ, ಅದ್ರ ಬಗ್ಗೆ ಏನು ಯೋಚನೆ ಬೇಡ. virat kohli ಬೆಂಗಳೂರಲ್ಲೇ ಇರ್ತಾರೆ, ಬೆಂಗಳೂರು ತಂಡಕ್ಕೇ ಆಡ್ತಾರೆ, ನಮ್ಮ ಸಪೋರ್ಟ್ ಯಾವಾಗಲೂ ಅವ್ರಿಗೆ ಇದ್ದೇ ಇರುತ್ತೆ. ಅವ್ರಿಗೆ ಕನ್ನಡ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಅಬ್ದುಲ್ ಕಲಾಂ ಅವ್ರಿಗೆ ಕನ್ನಡ ಬರ್ತಿತ್ತಾ?
ನರೇಂದ್ರ ಮೋದಿ ಅವರಿಗೆ ಕನ್ನಡ ಬರುತ್ತಾ? ಅಂಬೇಡ್ಕರ್ ಅವರಿಗೆ ಕನ್ನಡ ಬರುತ್ತಾ? ಬರ್ತಿತ್ತಾ? ಸಾರಿ, ಇಲ್ಲ ಅಲ್ವಾ? ಅವ್ರನ್ನೆಲ್ಲ ನಾವು ಹೆಂಗೆ ಅಕ್ಸೆಪ್ಟ್ ಮಾಡ್ಕೊಂಡ್ವಿ? ಯಾಕೆ ಅಂದರೆ ಅವರೆಲ್ಲ ಗಡಿಗೂ ಮೀರಿದಂಥ ಮಹಾನ್ ವ್ಯಕ್ತಿಗಳು. ಅವರು ಸಾಂವಿಧಾನಿಕ ವ್ಯಕ್ತಿಗಳು, ಅವರೆಲ್ಲ ರಾಷ್ಟ್ರೀಯ ನಾಯಕರುಗಳಾದರೂ virat kohli ಆಟದಲ್ಲಿ ತುಂಬ ಮುಂದೆ ಬಂದಂಥವ್ರು. ಬಟ್ ಎಲ್ಲರೂ ಒಂದೇ ಥರ ಬರ್ತಾರೆ. ನಾವು ಅವ್ರನ್ನ ಹೋಗ್ಬಿಟ್ಟು ಕನ್ನಡ ಕಲೀರಿ ಅಂತ ಕೇಳೋಕ್ಕಾಗತ್ತಾ? ಭಗತ್ ಸಿಂಗು, ಚಂದ್ರಶೇಖರ್ ಆಜಾದು, ಸುಭಾಷ್ ಚಂದ್ರ ಬೋಸು ಇವರಿಗೆಲ್ಲ ಕನ್ನಡ ಮಾತಾಡಿ ಅಂತ ಹೇಳೋದಕ್ಕಾಗುತ್ತಾ? ಅವರೆಲ್ಲ ಕನ್ನಡ ಮಾತಾಡ್ತಿದ್ರೆ ಆಗಿದ್ರೆ ಅವ್ರು ಇರಬೇಕಾದ್ರೆ ಅವ್ರನ್ನೆಲ್ಲ ನಾವು ಸ್ವತಂತ್ರ ಹೋರಾಟಗಾರರು ಅಂತ ತೊಗೊಂಡಿಲ್ವಾ? ಅದು ಬೇರೆ ಇದು ಬೇರೆ ಅಂತ ನೀವು ಹೇಳ್ತೀರಾ. ಬಟ್ ಕ್ರೀಡೆ ಅಂತ ಬಂದಾಗ ತುಂಬ ಸಾಧನೆ ಮಾಡಿಬಿಟ್ಟಿದ್ದಾರೆ virat kohli. So ಅವರೆಲ್ಲ ಗ್ಲೋಬಲ್ ಸ್ಟಾರ್ಸ್. ಅವ್ರನ್ನೆಲ್ಲ ನೀವು ಕನ್ನಡ ಕಲ್ತ್ಕೊಳ್ಳಿ ಅದು ಇದು ಅಂತೆಲ್ಲ ಹೇಳೋದಕ್ಕೆ ಬರಲ್ಲ. ಅವರೆಲ್ಲ ದೇಶಕ್ಕೆ ತುಂಬ ಕೊಡುಗೆ ಕೊಟ್ಟು, ಇವರು ಅವ್ರದ್ದೇ ಆದ ರೀತಿಯಲ್ಲಿ ಕೊಡುಗೆ ಕೊಟ್ಟಿದ್ದಾರೆ. ಎಲ್ಲರೂ virat kohli ಆಗೋದಕ್ಕಾಗಲ್ಲ. ಇದಿಷ್ಟು ನನ್ನ ಅಭಿಪ್ರಾಯ. virat kohli kannada ಬರಲ್ಲ ಅಂತ ಹೇಳೋರು, ಇನ್ನು ತುಂಬ ಜನ ಟ್ರಾಲ್ ಮಾಡೋ ಅಂಥವ್ರು, RCBನ ಟ್ರಾಲ್ ಮಾಡೋ ಅಂಥವ್ರು, ಇವರಿಗೆಲ್ಲ ಒಂದು ಚಿಕ್ಕ ನನ್ನ ಅಭಿಪ್ರಾಯ ಅಷ್ಟೇ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಟಾಕ್ಸಿಸಿಟಿ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ತುಂಬ ಅಂದರೆ ತುಂಬ ಕೆಳಮಟ್ಟಕ್ಕೆ ಇಳಿದ್ಬಿಟ್ಟು ಟ್ರಾಲ್ ಮಾಡೋ ಅಂಥದ್ದು ಗೊತ್ತಿಲ್ಲ. ಅದರಿಂದ ಅವ್ರಿಗೇನೋ ಅಫೆಂಡ್ ಆಗಲ್ಲ, ಬಟ್ ನಿಮ್ಮ ಮನಸ್ಥಿತಿನೇ ತೋರಿಸುತ್ತೆ ಅದು. ನೀವು ಜೀವನದಲ್ಲಿ ನೀವು ಎಷ್ಟು ನೆಮ್ಮದಿಯಾಗಿಲ್ಲ ಅನ್ನೋದನ್ನು ತೋರಿಸುತ್ತೆ. ಅಷ್ಟು ಟಾಕ್ಸಿಕ್ಕಾಗಿ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅದೇನು ಒಳ್ಳೆ ಬೆಳವಣಿಗೆ ಅಲ್ಲ. ನಾನು ನೋಡ್ತಾ ಇರ್ತೀನಿ, Virat Kohliನಾಗಲಿ MS Dhoni ಆಗಲಿ ತುಂಬ ಕೆಳಮಟ್ಟದಲ್ಲಿ ಬೈತಾ ಇರ್ತಾರೆ ಎಲ್ಲರೂ. ಅವರು ಇವರು ಎಲ್ಲ ಪ್ರತಿಯೊಂದು ಫ್ಯಾನ್ ಬೇಸ್ಗಳಲ್ಲೂ ಟಾಕ್ಸಿಸಿಟಿ ಅನ್ನೋದು ಇದ್ದೇ ಇರುತ್ತೆ. ಹಂಗಷ್ಟು ಜನ ಹಿಂಗಷ್ಟು ಜನ ಇದ್ದೇ ಇರ್ತಾರೆ. ಆ ಟಾಕ್ಸಿಸಿಟಿನ ಬಿಡಬೇಕಾಗುತ್ತೆ, ಜೆನ್ಯೂನ್ ಫ್ಯಾನ್ಸ್ ಆಗಿ ಇರಬೇಕಾಗುತ್ತೆ. ಸೊ ಅರ್ಥ ಮಾಡ್ಕೊಳ್ಳಿ. ಈ ಥರ CT Ravi ಥರದವ್ರು ಇವರೆಲ್ಲ ಸುಮ್ಮನೆ ಪಬ್ಲಿಸಿಟಿ ಸ್ಟಂಟ್ಗೋಸ್ಕರ ಏನೇನೋ ಮಾತಾಡ್ತಾರೆ. ಪ್ರಪಂಚದಲ್ಲಿ ಎರಡು ಥರ ಜನ ಇರ್ತಾರೆ ಹೆಸರು ಮಾಡಬೇಕು ಅಂದರೆ. ಒಂದು ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಹೆಸರು ಮಾಡು, ಇಲ್ಲ ಎರಡನೇ ಥರದವರು ಎಲ್ಲನೂ ಕಷ್ಟಪಟ್ಟು ಹೆಸರು ಮಾಡಿರೋಂಥವ್ರ ಬಗ್ಗೆ ನೆಗೆಟಿವ್ ಮಾತಾಡ್ಬಿಟ್ಟು ಫೇಮಸ್ ಆಗು. ಇದಿಷ್ಟೇ. ಸೊ ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಜೈ RCB.